Envato, Envato,
ನಮಸ್ಕಾರ, ಎಫ್ ಎಂ ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಅಗಲಿದ ಶ್ರೀಗಳಿಗೆ ಗಣ್ಯಮಾನ್ಯರ ಸಂತಾಪ, ಭಾರತ ರತ್ನ ನೀಡಲು ಒಕ್ಕೂರಲ ಮನವಿ, ಕೇಂದ್ರ ಸಚಿವ, ನಗರ ಶಾಸಕರಿಂದ ಆಗ್ರಹ. ಸಿದ್ದಗಂಗಾ ಶ್ರೀಗಳು ದೇಶದ ಭಾರತ ರತ್ನ, ಮರಣೋತ್ತರವಾಗಿ ಭಾರತ ರತ್ನ ನೀಡಲು ಮನವಿ ಮಾಡಿದ ರೇವಣಸಿದ್ದೇಶ್ವರ ಶ್ರೀ. ಗೋಲ್ಡನ್ ಬೌಡಿಗಳನ್ನು ಕಂಡು ಫಿದಾ ಆದ ವಿಜಯಪುರ ಜನತೆ, ಒಂದಕ್ಕಿಂತ ಒಂದು ಕಟ್ಟು ಮಸ್ತಾದ ಸ್ಪರ್ಧಾಳುಗಳು. ಗುಮ್ಮಟ ನಗರಿಯಲ್ಲಿ ನಡೆಯಿತು ಬೌಡಿ ಬಿಲ್ಡಿಂಗ್. ಭಕ್ತರ ಪರಾಕಾಷ್ಠೆ ಬನಶಂಕರಿ ದೇವಸ್ಥಾನದ ಜಾತ್ರೆ, ಇದು ಮುದ್ದೇಬಿಹಾಳದ ಜಾತ್ರೆ. ನಾನು ಅಮರ್. ಸಿದ್ದಗಂಗಾ ಶ್ರೀಗಳ ನಿಧನ ಹಿನ್ನೆಲೆ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹಾಗೂ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸಂತಾಪ ಸೂಚಿಸಿದರು. ತುಮಕೂರಿನ ಸಿದ್ದಗಂಗಾ ಶ್ರೀಗಳು ದೈವಾಧೀನರಾದ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹಾಗೂ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸಂತಾಪ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡುತ್ತಾ, ಶ್ರೀಗಳ ಅಗಲಿಕೆ ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ. ಶ್ರೀಗಳು ಒಂದೇ ಸಮುದಾಯಕ್ಕೆ ಸೀಮಿತರಾಗಿರಲಿಲ್ಲ, ಎಲ್ಲ ಜನಾಂಗದವರಿಗೂ ಆಶ್ರಯದಾತರಾಗಿದ್ದರು. ಅವರು ಸಮಾಜಕ್ಕೆ ಕೊಟ್ಟಿರುವ ಕೊಡುಗೆ ಅಷ್ಟಿಷ್ಟಲ್ಲ. ಸಿದ್ಧಗಂಗಾ ಮಠದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ದವಸ ಧಾನ್ಯಗಳು ಸಂಗ್ರಹವಾಗುತ್ತಿತ್ತು. ಅವರಿವರೆನ್ನದೇ ಎಲ್ಲ ಸಮಾಜದವರು ಕೂಡ ತಾವು ಬೆಳೆದ ದವಸ ಧಾನ್ಯಗಳು ಮಠಕ್ಕೆ ದಾನ ಮಾಡುತ್ತಿದ್ದರು. ಮರಣೋತ್ತರದ ಬಳಿಕವಾದರೂ ಭಾರತ ರತ್ನ ನೀಡಲೇಬೇಕು ಎಂದು ಮೋದಿಯವರಿಗೆ ಹೇಳುವೆ. ಶ್ರೀಗಳ ಅಗಲಿಕೆ ಸಹಿಸುವ ಶಕ್ತಿ ದೇಶದ ಜನರಲ್ಲಿ ಭಗವಂತ ನೀಡಲಿ ಎಂದು ಸಚಿವ ರಮೇಶ್ ಜಿಗಜಿಣಗಿ ಪ್ರಾರ್ಥಿಸಿದರು.
ಈಗ ಸಿದ್ಧಗಂಗಾ ಮಠದ ಮಹಾಸ್ವಾಮೀಜಿಯವರು ಇದೇ ಈಗ ಲಿಂಗೈಕ್ಯರಾಗಿದ್ದಾರೆ ಅನ್ನತಕ್ಕಂಥದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ ಅಂತಕ್ಕಂಥದ್ದು ನನಗೂ ಕೂಡ ಗೊತ್ತಾಗಿದೆ. ಇವರ ಒಂದು ಅಗಲಿಕೆಯಿಂದ ಸಮಾಜಕ್ಕೆ ಅತ್ಯಂತ ತುಂಬಲಾರದಂಥ ಸಮಾಜಕ್ಕೆ ನಷ್ಟ ಆಗಿದೆ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಸ್ವಾಮೀಜಿಯವರು ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿಯವರಾಗಿರಲಿಲ್ಲ. ಅವರು ಅವರು ಸಮಾಜದಲ್ಲಿರ್ತಕ್ಕಂಥ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ವರ್ಗದ ಜನರಿಗೆ ಒಬ್ಬ ಆಶ್ರಯದಾತರಾಗಿದ್ದರು ಅಂಥೇಳಿ ಹೇಳಿದ್ರೂ ಏನು ತಪ್ಪಾಗಲಿಕ್ಕಿಲ್ಲ. ಭಾಳ ಜನ ಏನು ಮಾಡ್ತಾರೆ, ಅಭಿಮಾನದಿಂದ ಅವ್ರು ನಮ್ಮ ಸ್ವಾಮಿಗಳು, ಅವ್ರು ನಮ್ಮ ಸ್ವಾಮಿಗಳು ಅಂತಕ್ಕಂಥದ್ದು ಅಭಿಮಾನ ಇಟ್ಕೊಂಡು ಹೇಳ್ತಾರೆ. ಆದ್ರೆ ಅದರ ಹಾಗೆಯೇ ಈ ಕೆಳವರ್ಗದ ಎಲ್ಲ ಸಮುದಾಯದ ಜನನೂ ಕೂಡ ಅಷ್ಟೊಂದು ಅಭಿಮಾನ ಇಟ್ಟುಕೊಂಡು ನಮ್ಮ ಸ್ವಾಮೀಜಿಯವರು ಅಂಥೇಳಿ ಹೇಳ್ತಕ್ಕಂಥದ್ದು ನಾ ಈ ರಾಜ್ಯದಲ್ಲಿ ನಾನು ಕೇಳಿದ್ದೀನಿ. ಅದರಲ್ಲಿಯೂ ಕೂಡ ನಮ್ಮ ಉತ್ತರ karnataka ದ ಜನರಲ್ಲಿ ಸ್ವಾಮೀಜಿಯವರ ಛಾಯೆ ಅತ್ಯಂತ ಪ್ರಬಲವಾಗಿತ್ತು ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರ ವಿದ್ಯಾಸಂಸ್ಥೆಗಳು, ಅವರು ಕೊ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ನೋಡ್ರಿ, ನಮ್ಮ ಕಣ್ಣಾರೆ ನೋಡಿದೆವು. ನೂರಾರು ಸಾವಿರಾರು ಚೀಲಗಳಷ್ಟು ಧಾನ್ಯ, ದವಸ ಧಾನ್ಯಗಳು ಆ ಮಠಕ್ಕೆ ಪುಕ್ಕಟೆಯಾಗಿ ಅನ್ನ ಸಂತರ್ಪಣೆಯ ಸಲುವಾಗಿ ಜನ ದಾನ ಮಾಡ್ತಿದ್ರು. ಇದು ನಮ್ಮ ಕಣ್ಣಾರೆ ನಾವು ನೋಡಿದೆವು. ನಾ ಜೀವ ನಾ ಇಷ್ಟು ದೊಡ್ಡವ ಆದ ನಲವತ್ತು, ನನಗೆ ಅರವತ್ತು ವರ್ಷ. ಈ ಅರವತ್ತು ವರ್ಷದಲ್ಲಿ ಭಾಳ ಮಠಗಳು ಸ್ವಾಮೀಜಿಯವ್ರನ್ನ ನೋಡಿದ್ದೀನಿ, ಮಠಗಳು ಸುತ್ತಿದ್ದೀನಿ, ದೇವಸ್ಥಾನಕ್ಕೆ ಹೋಗಿದ್ದೀನಿ. ಆದರೆ ಈ ಮಠಗಳಲ್ಲಿ, ಈ ಮಠದಲ್ಲಿ ಈ ಒಂದು ಏನು ಸಿದ್ಧಗಂಗಾ ಸ್ವಾಮೀಜಿಯವರ ಒಂದು ಮಠ ಏನಿತ್ತು, ಅಲ್ಲಿ ಸಂಗ್ರಹಣೆ ಸಂಗ್ ಸಂಗ್ರಹಣೆ ಆಗ್ತಕ್ಕಂಥ ಈ ದವಸ ಧಾನ್ಯಗಳು ಅಷ್ಟೊಂದು ನಾ ಎಲ್ಲಿ ನೋಡಲಿಲ್ಲ. ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜನ ಪುಕ್ಕಟೆಯಾಗಿ ಪ್ರತಿ ವರ್ಷ ಯಾರ್ಯಾರು ರಾಶಿ ಅಥವಾ ತಾವಾಗೆ ಸ್ವಂತ ಸ್ವ ಇಚ್ಛೆಯಿಂದ, ಇವ್ರು ಯಾರೂ ಹೋಗ್ತಿದ್ದಿಲ್ಲ, ಯಾರೂ ಕೇಳ್ತಿದ್ದಿಲ್ಲ, ಸ್ವ ಇಚ್ಛೆಯಿಂದ ಜನ ನಮ್ಮ ಸ್ವಾಮೀಜಿಯವರು, ನಮ್ಮ ಮಠ, ಅದರಲ್ಲಿ ಬರೇ ಸವರ್ಣೀಯ ಸಮುದಾಯಕ್ಕೆ ಸಂಬಂಧಪಟ್ಟವರಲ್ಲ, ಎಲ್ಲ ವರ್ಗದ ಜನ ಅಲ್ಲಿ ಬಂದು ದವಸ ಧಾನ್ಯಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ರು. ಅದರಿಂದ ವಿದ್ಯಾ ವಿದ್ಯಾರ್ಜನೆ ಮಕ್ಕಳಿಗೆ ಮಕ್ಕಳಿಗೆ ಬಡ ಮಕ್ಕಳಿಗೆ, ಅದರಲ್ಲೂ ಕೂಡ ಬಡ ಮಕ್ಕಳಿಗೆ ಅತ್ಯಂತ ವಿದ್ಯಾದಾನವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ವಿದ್ಯಾದಾನವನ್ನು ಮಾಡಿದ್ದಾರೆ. ಹಿಂದೆ ಈಗೇನೋ ಈ ಸರ್ಕಾರಗಳಲ್ಲಿ ಅಲ್ಲಿ ಹಾಸ್ಟೆಲು ಇಲ್ಲಿ ಹಾಸ್ಟೆಲು ಬಡ ಮಕ್ಕಳಿಗೆ ಆಗ್ಯಾವ. ಆದರೆ ಸ್ವಾಮೀಜಿಯವರು ಎಷ್ಟೋ ವರ್ಷಗಳಿಂದ ಅಲ್ಲಿ ಏನು ಪ ಸ್ವಾತಂತ್ರ್ಯದ ನಂತರ ಈ ಒಂದು ಶಾಲಾ ಮಕ್ಕಳಿಗೆ ಊಟವನ್ನು ಹಾಕಿ ಅಲ್ಲೇ ರೆಸಿಡೆನ್ಷಿಯಲ್ ಸ್ಕೂಲ್ ಥರ ಅಲ್ಲೇ ಇಟ್ಕೊಂಡು ವಿದ್ಯಾರ್ಜನೆಯನ್ನು ಮಾಡಿಸ್ತಕ್ಕಂಥದ್ದು ನಾವು ನೋಡಿದೆವು. ಇದು ಸಮಾಜಕ್ಕೆ ತುಂಬಲಾರದಂಥ ಒಂದು ಬಹಳ ದೊಡ್ಡ ನಷ್ಟ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅಂಥ ಒಂದು ಸ್ವಾಮೀಜಿಯವರು ನಮ್ಮನ್ನೆಲ್ಲ ಇವತ್ತು ಅಗಲಿ ಹೋಗಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಆ ಒಂದು ಸ್ಫೂರ್ತಿ ಪ್ರತಿಯೊಬ್ಬ ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಆ ಸ್ವಾಮೀಜಿಯವರ ಸ್ಫೂರ್ತಿ ಬರಬೇಕು ಅಂಥೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಮತ್ತು ಅವರಿಗೆ ಏನು ಲಿಂಗೈಕ್ಯನಾಗಿದ್ದಾರೆ ಸ್ವಾಮೀಜಿಯವರು, ನಾವೇನು ಅಷ್ಟು ದೊಡ್ಡವರಲ್ಲ. ಅವರ ಆತ್ಮಕ್ಕೆ ಕುಟುಂಬ ಅನ್ನೋದು ಬರೇ ನಮ್ಮ ಮನೆತನದವ್ರು ಅಷ್ಟೇ ಅಲ್ಲ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಸ್ವಾಮೀಜಿಯವರ ಅಗಲಿಕಿಂದ ಆಗಿರ್ತಕ್ಕಂಥ ದುಃಖ ನೋವನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಆ ಭಗವಂತ ಅವರೆಲ್ಲರಿಗೂ, ಸಮಾಜದ ಜನರಿಗೆ, ಅದರಲ್ಲೂ ಕೂಡ ಬಡವರಿಗೆ, ದಲಿತರಿಗೆ ಆ ಶಕ್ತಿ ಕೊಡಲಿ ಅಂಥೇಳಿ ನಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅಭಿಪ್ರಾಯ ಬೇಡ, ನಾನು ಭಾಳ ಏನೋ ದೃಢವಾಗಿ ನಾನು ಮೊನ್ನೆನೇ ಮೊನ್ನೆ ಯಾರೋ ಈ ನ್ಯೂ ನ್ಯೂಸ್ ಚಾನಲ್ನವರು ಅವರು ಒಂದು ಇಲ್ಲಿ ಸಿಗ್ನೇಚರ್ ಕ್ಯಾಂಪೇನ್ ಇಟ್ಕೊಂಡ್ರು, ಅಲ್ಲಿಗೂ ಕೂಡ ನಾ ವಿಸಿಟ್ ಮಾಡಿದ್ದೆ. ನಮ್ಮ ಸ್ವಾಮೀಜಿಯವರು ಕೊಟ್ಟರೆ ತಪ್ಪಲ್ಲ ಅನ್ನೋದು ನಾನು ಹೇಳಿ ಬಂದಿದ್ದೀನಿ. ಅದರ ಪರವಾಗಿ ನಾ ಇರ್ತೀನಿ. ಅದರ ಪರವಾಗಿ ನಾನೇ ಪರ್ಸ್ನಲ್ ಆಗಿ ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ವಿನಂತಿ ಮಾಡ್ಕೊಳ್ತೀನಿ.
ನಗರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತನಾಡುತ್ತಾ, ವಿಜಯಪುರ ಬಡವರ ಪಾಲಿನ ದೇವರು ಲಿಂಗೈಕ್ಯರಾಗಿದ್ದು ನೋವು ತಂದಿದೆ. ಅವರಿಗೆ ಕೇಂದ್ರ ಸರ್ಕಾರ ಭಾರತ ರತ್ನ ನೀಡಬೇಕು. ಅವರು ತ್ರಿವಿಧ ದಾಸೋಹಿಗಳಾಗಿದ್ದರು. ವಿಜಯಪುರ ಜಿಲ್ಲೆಯಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿದ ಬಂತನಾಳ ಶಿವಯೋಗಿಗಳ ಜನ್ಮ ಶತಾಬ್ದಿಯಲ್ಲಿ ಬಂತನಾಳ ಶಿವಯೋಗಿಯವರು ಮೂರ್ತಿ ಸಿದ್ಧಗಂಗಾ ಶ್ರೀಗಳಿಂದಲೇ ನೆರವೇರುತ್ತಿತ್ತು. ಮನಸ್ಸಿಗೆ ಆಘಾತವಾಗಿದೆ. ಕರುನಾಡ ಶ್ರೀಗಳು ಅಗಲಿಕೆಯಿಂದ ಬಡವಾಗಿದೆ. ಶ್ರೀಗಳ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸುತ್ತೇನೆ ಎಂದು ಅವರು ಹೇಳಿದರು.
ಇಂದು ತ್ರಿವಿಧ ದಾಸೋಹಿ ಶತಾಯುಷಿ ಡಾಕ್ಟರ್ ತುಮಕೂರದ ಸಿದ್ಧಗಂಗಾ ಮಠದ ಪೂಜ್ಯ ಶಿವಕುಮಾರ ಸ್ವಾಮಿಗಳು ಈ ಒಂದು ನಾಡನ್ನು ಬಿಟ್ಟು ಇವತ್ತು ಶಿವಾಧೀನರಾಗಿದ್ದಾರೆ. ಕಳೆದ ಶತಮಾನಕ್ಕೂ ಮೀರಿ ಅವರು ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಹಿಂದುಳಿದ ಬಡವರ ಒಂದು ಶಿಕ್ಷಣಕ್ಕಾಗಿ ಅನ್ನದಾಸೋಹದ ಮೂಲಕ ಇಡೀ ವಿಶ್ವದಲ್ಲೇ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಮಕ್ಕಳಿಗೆ ಉಚಿತ ಶಿಕ್ಷಣ ಜೊತೆಗೆ ಅನ್ನದಾಸೋಹ ಮಾಡಿದಂಥ ಅತ್ಯಂತ ಶ್ರೇಷ್ಠ ಸ್ವಾಮೀಜಿಗಳು. ಅವ್ರು ಕಳ್ಕೊಂಡಂಥ ಭಾರತ ನಿಜಕ್ಕೂ ಭಾಳ ಅತ್ಯಂತ ದುಃಖದ ಒಂದು ಸನ್ನಿವೇಶ. ಅವರ ಜೀವಿತಾವಧಿಯೊಳಗಾಗಲೇ ಭಾರತ ರತ್ನದ ಸಲುವಾಗಿ ಸಾಕಷ್ಟು ಪ್ರಯತ್ನ ನಡೆದಿತ್ತು, ಅದು ಇನ್ನೂವರೆಗೆ ಆಗಲಿಲ್ಲ. ನಾನು ಪ್ರಧಾನಮಂತ್ರಿಗಳಿಗೆ ಆಗ್ರಹ ಮಾಡ್ತೇನೆ, ನಾಳೆಗಾದರೂ ಅವರ ಅಂತ್ಯ ಸಂಸ್ಕಾರದಲ್ಲಿ ಭಾರತ ರತ್ನವನ್ನು ಕೊಡೋದ್ರ ಮೂಲಕ ನಿಜಕ್ಕೂ ನಾವು ಅವರಿಗೆ ಭಾರತ ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂಥ ಕಾರ್ಯಕ್ರಮವಾಗಿ ಪರಿವರ್ತನೆ ಆಗಬೇಕು. ಇಂಥ ಸತ್ಪುರುಷರು ಇಡೀ ಎಲ್ಲ ಮಠಾಧೀಶರಿಗೂ ಎಲ್ಲ ಸಮುದಾಯದವರಿಗೆ ಒಂದು ಆದರ್ಶಪ್ರಾಯರಾಗಿ ಕೆಲಸ ಮಾಡಿದಂಥವ್ರು. ಸುಮಾರು ನೂರ ಹತ್ತು ವರ್ಷಕ್ಕಿಂತ ಹೆಚ್ಚು ಬಾಳಿ ಬದುಕಿ ಕೋಟ್ಯಾಂತರ ಮಕ್ಕಳಿಗೆ, ಅದರಲ್ಲಿ ಎಷ್ಟೋ ಮಂದಿ I A S ಆಗಿದ್ದಾರೆ, I P S ಆಗಿದ್ದಾರೆ, ಸೇನೆಯಲ್ಲಿ ಸೇರಿದ್ದಾರೆ. ಇಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡಿದಂಥ ಸ್ವಾಮೀಜಿಗಳ ನಿಧನ ನಿಜಕ್ಕೂ ಲಿಂಗೈಕ್ಯರೇನಾಗಿದ್ದಾರೆ ನಮಗೆಲ್ಲ ಭಾಳ ಅತ್ಯಂತ ನೋವಿನ ಸಂಗತಿ. ಅವರೇ ಒಬ್ಬ ನಡೆದಾಡೋ ದೇವರು ಅಂತ ಹೇಳಿ ನಾವೆಲ್ಲರೂ ಅವ್ರನ್ನ ನಡ್ಕೊಂಡು ಬಂದಿದ್ದೀವಿ. ಅವರು ನಾನು ನೆನಪಿಡುವಂಥ ಕೆಲಸ ಅಂದರೆ, ಅವರೇನು ಪೂಜ್ಯ ಬಂಥನಾಳ ಸ್ವಾಮಿಗಳ ಜನ್ಮ ಶತಾಬ್ದಿಗೆ ಏನು ಬಂಥನಾಳ ಸ್ವಾಮಿಗಳ ಮೂರ್ತಿ ಪ್ರತಿಷ್ಠಾಪನೆ ಅವರ ಅಮೃತ ಹಸ್ತದಿಂದ ನಾವು ಮಾಡಿದ್ದೀವಿ. ಮೊನ್ನೆ ಭಾರತ ವಿಕಾಸ್ ಸಂಗಮಕ್ಕೂ ಅವರು ಬರ್ತೀನಿ ಅಂತೇಳಿ ಕೊನೆಯ ಗಳಿಗೆಯಲ್ಲಿ ಅವ್ರು ಹೇಳಿದ್ರು, ಇಲ್ಲ ನನಗೆ ಆರೋಗ್ಯ ಸರಿ ಇಲ್ಲ, ನನ್ನ ಸ್ವಾಮಿ ಸಣ್ಣ ಸ್ವಾಮೀಜಿಯವ್ರನ್ನ ಕಳಿಸ್ತೀನಿ ಅಂತೇಳಿ. ಆ ಕೊನೆಯ ಅವಕಾಶ ನಮಗೆ ಭಾರತ ವಿಕಾಸ್ ಸಂಗಮದ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡುವಾಗ ಹೋಗುವಂಥ ಅವಕಾಶ ಸಿಕ್ಕಿತ್ತು. ಭಾಳ ಪ್ರೀತಿಯಿಂದ ನಮ್ಮನ್ನೆಲ್ಲ ಕಂಡಿದ್ದಾರೆ. ವಿಶೇಷವಾಗಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಅಟಲ್ ಬಿಹಾರಿ ವಾಜಪೇಯಿ ಬಗ್ಗೆ ಭಾಳ ಪ್ರೀತಿಯನ್ನು ಹೊಂದಿದಂಥವ್ರು. ಬಹುಶಃ ಅಟಲ್ ಬಿಹಾರಿ ವಾಜಪೇಯಿ ಸಹ ತುಮಕೂರಕ್ಕೆ ಎರಡು ಸಲ ಪ್ರಧಾನಮಂತ್ರಿಗಳಿದ್ದಾಗ ಬಂದಿದ್ದನ್ನು ನಾವಿಲ್ಲಿ ಸ್ಮರಣೆ ಮಾಡ್ಕೋಬೇಕು. ಅಂಥ ಒಬ್ಬ ಪೂಜ್ಯರನ್ನು ನಾವು ಕಳ್ಕೊಂಡಿದ್ದೇವೆ. ಭವಿಷ್ಯದಲ್ಲಿ ಅವರ ಒಂದು ಆದರ್ಶ ಇಡೀ ದೇಶದ ಎಲ್ಲ ಮಠಾಧೀಶರಿಗೆ, ಎಲ್ಲ ಸಮಾಜ ಕಾರ್ಯಕರ್ತರಿಗೆ ನಿಜಕ್ಕೂ ಒಂದು ಆದರ್ಶ, ಒಂದು ಏನು ಒಂದು ಪಥ ಏನು ಹಾಕಿದ್ದಾರೆ, ಅದಕ್ಕೆ ನಾವು ಎಲ್ಲರೂ ಅವರಿಗೆ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಈ ಕೊನೆ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ.
ಶ್ರೀಗಳ ಅಗಲಿಕೆ ಸುದ್ದಿ ಕೇಳಿ ದುಃಖವಾಗಿದೆ. ಶ್ರೀಗಳು ನಾಡಿಗಾಗಿ ಮಾಡಿದ ತ್ಯಾಗ, ಬಡ ಸಾಮಾನ್ಯರ ಮಕ್ಕಳಿಗೆ ನೀಡಿದ ಶಿಕ್ಷಣ, ದಾಸೋಹ ಅವಿಸ್ಮರಣೀಯ ಎಂದರು. ತುಮಕೂರು ಸಿದ್ಧಗಂಗಾ ಶ್ರೀಗಳ ಲಿಂಗೈಕ್ಯ ವಿಚಾರದ ಬಗ್ಗೆ ವಿಜಯಪುರದ ಜಾತ್ಯತೀತ ಇಂಚಗೇರಿ ಮಠದ ರೇವಣಸಿದ್ದೇಶ್ವರ ಶ್ರೀ ಸಂತಾಪ ವ್ಯಕ್ತಪಡಿಸಿ ಮಾತನಾಡುತ್ತಾ, ತಮ್ಮ ಉಸಿರು ಇರುವವರೆಗೂ ಅನ್ನದಾಸೋಹ ನಡೆಸಿ ತನ್ನ ಸೇವೆಯನ್ನು ಮಾಡಿದ್ದಾರೆ. ಸಿದ್ಧಗಂಗಾ ಶ್ರೀಗಳು ದೇಶಕ್ಕೆ ನಿಜವಾದ ಭಾರತ ರತ್ನ. ಭಕ್ತರ ಆಗ್ರಹದ ಮೇರೆಗೆ ಶಿವಕುಮಾರ ಸ್ವಾಮೀಜಿಗಳಿಗೆ ಭಾರತ ರತ್ನ ನೀಡಬೇಕು. ಮರಣೋತ್ತರವಾಗಿ ಭಾರತ ರತ್ನ ನೀಡಲು ಮನವಿ ಮಾಡಿದ ರೇವಣಸಿದ್ದೇಶ್ವರ ಶ್ರೀ, ದೈಹಿಕವಾಗಿ ಶ್ರೀಗಳು ಅಗಲಿದರು. ಅವರ ಆತ್ಮ ಚಿರಸ್ಥಾಯಿಯಾಗಿ ಶ್ರೀಮಠದ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಲಿದೆ. ಅವರ ಅಗಲಿಕೆಯ ದುಃಖವನ್ನು ಭರಿಸುವ ಶಕ್ತಿಯನ್ನು ಪರಮಾತ್ಮ ಭಕ್ತರು, ನಾಡಿನ ಜನರಿಗೆ ನೀಡಲಿ. ಇಂಡಿ ತಾಲೂಕಿನ ಜಾತ್ಯತೀತ ಇಂಚಗೇರಿ ಮಠದ ರೇವಣಸಿದ್ದೇಶ್ವರ ಶ್ರೀಗಳು ಹೇಳಿದರು.
ಇವತ್ತು ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯಾದಂಥ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳು ಇವತ್ತಿನ ದಿವಸ ಹನ್ನೊಂದು ನಲವತ್ತೈದರ ಸುಮಾರು ಲಿಂಗೈಕ್ಯರಾದ ಸುದ್ದಿಯನ್ನು ಕೇಳಿ ಅತ್ಯಂತ ದುಃಖವಾಯಿತು. ಶಿವಕುಮಾರ ಸ್ವಾಮಿಗಳು ಈ ನಾಡಿಗೆ ಮಾಡಿದಂಥ ತ್ಯಾಗ, ಸಾಮಾನ್ಯ ಜನರು, ಬಡ ಜನರಿಗೆ ಶಿಕ್ಷಣ, ಅನ್ನದಾಸೋಹ ಈ ಒಂದು ಭಾರತ ದೇಶದಲ್ಲಿ, ಅದು karnataka ದ ಆ ಒಂದು ತುಮಕೂರು ನಾಡಿನಲ್ಲಿ ಸಿದ್ಧಗಂಗಾ ಶ್ರೀ ಶ್ರೀಗಳು ತಮ್ಮ ಆಯುಷ್ಯದ ಕೊನೆಯ ಉಸಿರಿರುವವರೆಗೂ ಅನ್ನದಾಸೋಹ, ಜ್ಞಾನದಾಸೋಹ, ಹೀಗೆ ಅನೇಕ ಥರದ ದಾಸೋಹಗಳನ್ನು ಅವರು ಮಾಡಿ ಈ ಒಂದು ನಾಡಿನಲ್ಲಿ ತಮ್ಮ ಸೇವೆಯನ್ನು ಸ್ಮರಣೆ ಮಾಡು ಪ್ರತಿಯೊಬ್ಬರು ಸ್ಮರಣೆ ಮಾಡುವಂಥ ಸೇವೆಯನ್ನು ತಾವು ಗೈದು ಪ್ರತಿಯೊಬ್ಬರಿಗೂ ಮಾರ್ಗದರ್ಶಕರಾದರು. ಅಂಥ ಒಬ್ಬ ಮಹಾನ್ ಸತ್ಪುರುಷ ಶಿವಕುಮಾರ ಸ್ವಾಮೀಜಿಯವರಿಗೆ ಇವತ್ತಿನ ಜನರ ಅಂದ್ರೆ ಭಕ್ತರ ಒಂದು ಆಗ್ರಹದ ಆಗ್ರಹದ ಮೇರೆಗೆ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡುವ ಕೊಡಬೇಕನ್ನುವಂಥ ಬೇಡಿಕೆಯನ್ನು, ಯಾಕಂದ್ರೆ ಅವ್ರು ಮಾಡಿದಂಥ ಒಂದು ಶ್ರಮ, ಅವ್ರು ಮಾಡಿದಂಥ ತ್ಯಾಗಕ್ಕೆ ಅವರ ಜೀವಿತಾವಧಿಯಲ್ಲಿ ಆಗಲಿ ಅವರ ದೇಹ ತ್ಯಾಗ ಮಾಡಿದ ನಂತರ ಸಹಿತ ಅವರು ಭಾರತ ರತ್ನನೇ ಹೌದು. ಅಂಥ ಮಹಾನ್ ಸತ್ಪುರುಷರು ಶರೀರದಿಂದ ಈ ಒಂದು ಭಕ್ತ ಕೋಟಿಯನ್ನು ಅಗಲಿದರೂ ಸಹಿತ ಅವರ ಆತ್ಮವು ಈ ಒಂದು ಅವರು ಮಾಡಿದಂಥ ಕಾರ್ಯವನ್ನು ಅಥವಾ ಆತ್ಮ ಮತ್ತೆ ಈ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ತದೆ ಅನ್ನುವಂಥ ಒಂದು ವಿಶ್ವಾಸ ನಮಗಿದೆ. ಅಂಥ ಒಬ್ಬ ಮಹಾನ್ ಸತ್ಪುರುಷರು ತಮ್ಮ ನೂರ ಹನ್ನೊಂದನೆಯ ವಯಸ್ಸಿನಲ್ಲಿ ದೈವಾಧೀನರಾದರು, ಶಿವಾಧೀನರಾದರು, ಲಿಂಗೈಕ್ಯರಾದರು ಎಂದು ತಿಳಿದು ನಮಗೆ ಮಹಾನ್ ದುಃಖವೆನಿಸುತ್ತದೆ. ಆ ಒಂದು ದುಃಖವನ್ನು ಆ ಭಕ್ತಕೋಟಿ ಆ ದುಃಖವನ್ನು ಭರಿಸುವಂಥ ಸಾಮರ್ಥ್ಯ ಅದೇ ಪರಮಾತ್ಮನ ಕೊಡಲೆಂದು ನಾನು ಪ್ರಾರ್ಥಿಸುತ್ತೇನೆ.
ಮೊದಲ ಬಾರಿಗೆ ವಿಜಯಪುರ ನಗರದಲ್ಲಿ ದೇಹದಾರ್ಢ್ಯ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜಯಪುರ ನಗರ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಬೌಡಿ ಬಿಲ್ಡಿಂಗ್ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಮೂವತ್ತು ಹಾಗೂ ರಾಜ್ಯ ಮಟ್ಟದಲ್ಲಿ ತೊಂಬತ್ತಾರು ಬೌಡಿ ಬಿಲ್ಡರ್ಗಳು ಭಾಗವಹಿಸಿದರು. Karnataka Association of Body Builders ಹಾಗೂ Vijayapura District Body Building Association ವತಿಯಿಂದ ಬೌಡಿ ಬಿಲ್ಡಿಂಗ್ ಕಾಂಪಿಟೇಷನ್ ನಡೆಸಲಾಯಿತು. ನಮ್ಮದೇ ರಾಜ್ಯದ ಬೌಡಿ ಬಿಲ್ಡರ್ಗಳಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಹಮ್ಮಿಕೊಂಡಿದ್ದ ಸ್ಪರ್ಧೆಯಲ್ಲಿ Gol gumbaz ಕ್ಲಾಸಿಕ್ ಎರಡು ಸಾವಿರದ ಹತ್ತೊಂಬತ್ತು ಎಂಬ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಇಲ್ಲಿನ ಬೌಡಿ ಬಿಲ್ಡಿಂಗ್ ಸ್ಪರ್ಧೆಗೆ ವಿಜಯಪುರ, ಬಾಗಲಕೋಟ್, ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ, ಮಂಗಳೂರು, ಕೋಲಾರ ಸೇರಿದಂತೆ ರಾಜ್ಯದ ಮೂಲೆ ಮೂಲೆಯಿಂದ ಬೌಡಿ ಬಿಲ್ಡರ್ಗಳು ಆಗಮಿಸಿ ತಮ್ಮ ಕಟ್ಟುಮಸ್ತಾದ ದೇಹಗಳನ್ನು ಪ್ರದರ್ಶಿಸಿದರು. ಸ್ಪರ್ಧೆಯಲ್ಲಿ ಐವತ್ತೈದು ಕೆಜಿಯಿಂದ ಹಿಡಿದು ನೂರು ಕೆಜಿಯವರೆಗೆ ಒಟ್ಟು ಏಳು ವಿಭಾಗಗಳನ್ನು ಮಾಡಿ ಸ್ಪರ್ಧೆ ನಡೆಸಲಾಯಿತು.
ಮತ್ತು ಸ್ಟೇಟ್ Competition ಆಗ್ತಿದೆ.
Relax.
ನಾವೊಂದು ಬಾಡಿ ಬಿಲ್ಡರ್ ಆಗಿ ನಮಗೆ ಭಾಳ ಖುಷಿ ಆಗ್ತಿದೆ.
Relax.
ಇಂಥ ಕಾಂಪಿಟೇಷನ್ಗಳೆಲ್ಲ ಮುಂದೆ ಆಗಬೇಕು.
Turn to the side.
ಇದೇ ಯುವತ ಎಲ್ಲ ಅವರ ಇದೇದು ಚಟಗಳನ್ನೆಲ್ಲ ಬಿಟ್ಟು ಸ್ವಲ್ಪ ಸ್ಪೋರ್ಟ್ಸ್ ಮೇಲೆ ಕಾನ್ಸಂಟ್ರೇಷನ್ ಕೊಡಬೇಕು ಅಂತೇಳಿ ನಾವು ಭಾಳ ಖುಷಿ ಪಡ್ತಾ ಇದ್ದೀವಿ.
Show your side chest pose with single calf muscle.
ಅದೇ ಮತ್ತೆ ಇದೇ ಥರದ ಕಾಂಪಿಟೇಷನ್ ಚೆನ್ನಾಗಿ ಆಗಬೇಕು. ಎಲ್ಲ ಥರವರು ಇದಕ್ಕೂ ನಿಮ್ಮ ನ್ಯೂಸ್ ಚಾನಲ್ಸ್ ಅವರು ಮತ್ತು ಆಗಲೇ ಪೊಲಿಟಿಷಿಯನ್ಸ್ ಅವರು ಸಪೋರ್ಟ್ ಕೊಟ್ಟು ನಮ್ಮ bijapur ಹೆಸರನ್ನ ಇಡೀ ಇಂಡಿಯಾದಲ್ಲೇ ಎಲ್ಲ ಪ್ರಪಂಚದಲ್ಲಿ ಎಲ್ಲ ಕಡೆ ನಮ್ಮ ಪ್ರಪಂಚದ ನಮ್ಮ ಬಿಜಾಪುರಲ್ಲಿ ಕೂಡ ಒಳ್ಳೆ ಒಳ್ಳೆ body builders ಇದ್ದಾರೆ ಅಂತೇಳಿ ಗೊತ್ತಾಗುವಂತ ಮಾಡ್ತೀರ ಅಂತೇಳಿ ನಾನು ಪ್ರಾರ್ಥನೆ.
Relax. Turn to the back, competitors. Please turn to the back. Flex your back double biceps with single calf muscle.
ಇವತ್ತೆಲ್ಲ ಹೆಂಗಾಯ್ತು?
ಈ ಇಲ್ಲಲ್ಲಿ ಭಾಳ ಚೆನ್ನಾಗಿದೆ. ನಾನು ಹೈದರಾಬಾದ್ ಮತ್ತು ಚೆನ್ನೈ ಪುಣೆ, ಗೋವಾದಲ್ಲಿ ಕೂಡ ಕಾಂಪಿಟೇಷನ್ಸ್ ಆಡಿ ಬಂದಿದ್ದೀನಿ. ಬಟ್ ಇವತ್ತು ಬಿಜಾಪುರದಲ್ಲಿ ಇಷ್ಟು ದೊಡ್ಡ ಕಾಂಪಿಟೇಷನ್ ಆಗಿರೋದಕ್ಕೆ ನಮ್ಗೆ ಭಾಳ ಖುಷಿಯಾಗಿದೆ. ಇಂಥ ಕಾಂಪಿಟೇಷನ್ಗೆಲ್ಲ ಮುಂದೆ ಚೆನ್ನಾಗಿ ಜನರು ಎಲ್ಲರೂ ತಮ್ಮ ಜೀವನನ ಕೇವಲ ಮೊಬೈಲು ಅದು ಇದು ಅಂತಲ್ಲದೆ ಸ್ವಲ್ಪ ದೇಹದಾರ್ಢ್ಯ ಮೇಲೆ ಕೂಡ ಸ್ವಲ್ಪ Concentration ಕೊಟ್ಟು ಅವರು ಆರೋಗ್ಯನ ಕಾಪಾಡ್ಕೋಬೇಕಂತೇಳಿ.
Relax. Spread your latissimus dorsi from the back with both the calf muscles.
ಅದಕ್ಕಾಗಿ ನಮ್ಮ ಬಿಜಾಪುರದಲ್ಲಿ ಮೂವತ್ತೈದು ಪ್ಲಸ್ ಜಿಮ್ಗಳಿದ್ದಾವೆ. ಬಟ್ ಯಾರು ಅಷ್ಟು ಕಾನ್ಸಂಟ್ರೇಷನ್ ಕೊಡೋದೇ ಇಲ್ಲ. ದಯವಿಟ್ಟು ನೀವೆಲ್ಲರೂ ಜಿಮ್ಮಿಗೆ ಬಂದು ನಿಮ್ಮ ಶರೀರನ ಕಾಪಾಡ್ಕೊಳ್ಳಿ, ನಿಮ್ಮ ಹೆಲ್ತನ್ನು ಕಾಪಾಡ್ಕೊಳ್ಳಿ.
ಅಲ್ಲ, ಹೆಂಗೆಲ್ಲ ತಯಾರು ಮಾಡ್ತೀರಿ?
Relax.
ಅದರಲ್ಲಿ ಪರ್ಟಿಕ್ಯುಲರ್ ಡೈಟ್ ಇರುತ್ತೆ.
Turn to the side.
ಅದರಲ್ಲಿ ಯಾರು ನೀವು ಅಕಸ್ಮಾತ್ ಈಗ ಸಿಗರೇಟ್ ಸೇದೋರು ಇದ್ದೀರಿ, ಗುಟ್ಕಾ ತಿನ್ನೋರು ಇದ್ದೀರಿ, ಕುಡಿಯೋರು ಇದ್ದೀರಿ, ನೀವು ಸ್ವಲ್ಪ ದಿವಸ ಆದಮೇಲೆ ನಿಮ್ಮ ಸ್ಟ್ಯಾಮಿನಾ ಲೆವೆಲ್ಸ್ ಹೆಂಗೆ ಕಡಿಮೆ ಆಗ್ತಿರ್ತಾವೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
Show your any side tricep muscle with single calf.
ಬೇರೆಯವ್ರು ಮಾಡೋ ಥರ ನಾವು ಯಾಕೆ ಮಾಡ್ತಾ ಇಲ್ಲ, ಓಕೆ ನಮಗೆ ಚಟಗಳಿದಾವೆ ಅದಕ್ಕಾಗಿ ನಾವು ಮಾಡ್ತಾ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಅಕಸ್ಮಾತ್ ನೀವೇ ಅದನ್ನು ಮೇಲೆ ಮೇಲೆ ಕಡಿಮೆ ಮಾಡ್ಕೊಂಡು ಬಂದ್ಬಿಡ್ತೀರಿ. ಇದು ಒಂದು ರೀತಿ ನಿಮಗೆ ಒಳ್ಳೇದಾಗಲಿಕ್ಕೆ ಬಿಟ್ಟು ನಿಮಗೆ ಏನೂ ಅಲ್ಲ.
Stop the music, sir. ಏಳು ಪೋಸಸ್ ಆಗೋವರೆಗೂ ಮ್ಯೂಸಿಕ್ ಹಾಕ್ಬೇಡಿ, ಆಮೇಲೆ ಹಾಕೊಳ್ಳಿ.
ಇಲ್ಲಿ ಫೀಸ್ ಕೂಡ ಅಷ್ಟೇನಿಲ್ಲ.
Relax.
ಎಲ್ಲ ಜಿಮ್ ಓನರ್ಸ್ಗಳು fees ಮುನ್ನೂರಿಂದ ಸಾವಿರ ಸಾವಿರ ಐದುನೂರು ರೂಪಾಯಿ ಮಾತ್ರ ಇಟ್ಟಿದ್ದಾರೆ.
Turn to the front, competitors, please turn to the front.
ಒಂದು ದಿವಸಕ್ಕೆ ಒಬ್ಬರು ಚಟ ಮಾಡಿ ಅವರು ಐವತ್ತರಿಂದ ನೂರು ರೂಪಾಯಿ ಕಡಿಮೆ ಮಾಡೋಕ್ಕೂ ಯೋಚನೆ ಮಾಡೋಂಗಿಲ್ಲ.
Show your abdominal with both the thigh muscles.
ಬಟ್ ಒಂದು ದಿವಸಕ್ಕೆ ಹತ್ತು ರೂಪಾಯಿ ಜಿಮ್ ಫೀಸ್ ಕೊಡ್ಲಿಕ್ಕೆ ಮಾತ್ರ ಯೋಚನೆ ಮಾಡ್ತಾರೆ. ಸ್ವಲ್ಪ ಅದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡು ನೀವೆಲ್ಲರೂ ಜಿಮ್ಮಿಗೆ ಬಂದು ನಿಮ್ಮ ಆರೋಗ್ಯನ ಕಾಪಾಡ್ಕೋಬೇಕಂತೇಳಿ.
शुक्रगुजार हूँ जो इस यहाँ तक पहुँचा हूँ, जो बहुत से लोगों की दुआएं भी साथ में हैं। ऐसे ही मैं भी आगे बढ़ना चाहता हूँ और नेशनल वाइज, इंटरनेशनल वाइज जाना चाहता हूँ। मुझे आज बहुत खुशी हुई ये कंपटीशन में।
Yes, bodybuilders, please,
ಹಿಂದೆ ಹಿಂದೆ ಎಲ್ಲಾದ್ರೂ ಹೋಗಿದ್ರಿ?
इससे पहला मैं अ, हमारे Javed Bagwan sir यहाँ पे Chandni hall में रखे थे, वहाँ पे फोर प्लस लिया था।
please come to the ramp. All the bodybuilders, please come to the ramp. Music, start the music.
ये इससे आगे नहीं गया, आगे नहीं गया। मेरा नाम है सलीम इंडिकर, सुपर जिम, मैं जिम का ओनर हूँ।
ಸಾಕಷ್ಟು ಕಸರತ್ತು ಮಾಡಿ ದೇಹವನ್ನು ಕಟ್ಟುಮಸ್ತಾಗಿ ಹಾಗೂ ಫಿಟ್ ಆ್ಯಂಡ್ ಫೈನ್ ಆಗಿ ಕಾಪಾಡಿಕೊಂಡು ಬಂದಿರುವ ಸ್ಪರ್ಧಿಗಳು ದೇಹದಲ್ಲಿ ಏರಿಳಿತಗಳನ್ನು ಪ್ರದರ್ಶಿಸಿದ್ದು, ಕೈಕಾಲು, ತೋಳು, ಎದೆ ಹಾಗೂ ಹೊಟ್ಟೆ ಭಾಗದಲ್ಲಿನ ಪ್ಯಾಕ್ಸ್ಗಳನ್ನು ಜಬರ್ದಸ್ತಾಗಿ ತೋರಿಸಿದರು. ವೇದಿಕೆ ಮೇಲೆ ಬೌಡಿ ಬಿಲ್ಡರ್ಗಳನ್ನು ತಮ್ಮ ದೇಹವನ್ನು ಪ್ರದರ್ಶಿಸುತ್ತಿದ್ದರೆ ಇತ್ತ ಪ್ರೇಕ್ಷಕರು ಸಿಳ್ಳೆ ಚಪ್ಪಾಳೆಯನ್ನು ಹಾಕುತ್ತಿದ್ದರು. ಇನ್ನು ಬೌಡಿ ಬಿಲ್ಡರ್ಗಳ ದೇಹ ನೋಡಿದ ಯುವ ಜನತೆಯಂತೂ ಹುಚ್ಚೆದ್ದು ಕುಣಿತಿತ್ತು. ಇನ್ನು ಬೌಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ತೀರ್ಪು ನೀಡಲು ಅಂತಾರಾಷ್ಟ್ರೀಯ ಮಟ್ಟದ ಏಳು ಜನ ತೀರ್ಪುಗಾರರು ಆಗಮಿಸಿ ತೀರ್ಪು ನೀಡಿದ್ದು ವಿಶೇಷವಾಗಿತ್ತು. ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಒಂದು ಸಾವಿರ ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರ ರೂಪಾಯಿವರೆಗೆ ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿ ವಿತರಿಸಲಾಯಿತು. ಬಳಿಕ ರಾಜ್ಯ ಮಟ್ಟದಲ್ಲಿ ಟೈಟಲ್ ಪ್ರೈಸ್ ಅರವತ್ತು ಸಾವಿರ ಹಾಗೂ ರನ್ನರ್ ಆಫ್ ಆಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ ಜೊತೆಗೆ ಟ್ರೋಫಿ ನೀಡಲಾಯಿತು.
ವಿಜಯಪುರ ನಗರದಲ್ಲಿ Gol gumbaz classic ಎಂಬ ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್ ಹಮ್ಮಿಕೊಂಡಿದ್ದು, ಇದರಲ್ಲಿ Karnataka association body builders association ಹಾಗೂ Vijayapura district body building association ಅವರ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್ ಹಮ್ಮಿಕೊಂಡಿದ್ದು, ಈಗಾಗಲೇ ಜಿಲ್ಲಾ ಮಟ್ಟದ ಬಾಡಿ ಬಿಲ್ಡಿಂಗ್ ಕಾಂಪಿಟಿಷನ್ ಅಲ್ಲಿ ಸುಮಾರು ಮೂವತ್ತೈದು ಜನರು ಭಾಗವಹಿಸಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ.
Trunk number fifty-two seventy-one. Hurry up, please.
ಅದರಲ್ಲಿ ಈಗ ರಾಜ್ಯ ಮಟ್ಟದ ಇವೆಂಟ್ ಕೂಡ ನಡೀತಾ ಇದೆ.
Trunk number fifty-two
ಇದರಲ್ಲಿ ಭಾಗವಹಿಸಿದಂತ ನಾನಾ ಜಿಲ್ಲೆಗಳಿಂದ, ಅಂದ್ರೆ ಬೆಂಗಳೂರು, ಮಂಗಳೂರು, ತುಮಕೂರು, ಹಾಗೆ ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಗುಲ್ಬರ್ಗ, ಬೆಳಗಾವಿ ಸೇರಿದಂತೆ ಹಲವಾರು ಜಿಲ್ಲೆಗಳಿಂದ ಇಲ್ಲಿ ರಾಜ್ಯ ಮಟ್ಟದ ಪಾರ್ಟಿಸಿಪೆಂಟ್ಸ್ಗಳು ಬಂದಿರೋದು ಬಹಳ ವಿಶೇಷ. ಅದರಲ್ಲಿ ಜಡ್ಜಸ್ಗಳು ಕೂಡ ರಾಜ್ಯ ಮತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಡ್ಜ್ಮೆಂಟ್ ಮಾಡಿರುವಂಥ ಜಡ್ಜ್ಗಳು ಕೂಡ ಆಗಮಿಸಿದ್ದಾರೆ. ಬಹಳ ಖುಷಿಯಾಗಿ ನಡೀತಾ ಇದೆ, ಬಹಳ ಸಂತೋಷದ ಸಂಗತಿ. ಯಾಕಂದ್ರೆ ಸಾವಿರಾರು ಕ್ರೀಡಾಭಿಮಾನಿಗಳು ಇಲ್ಲಿ ಸೇರಿರೋದು ಮತ್ತೊಂದು ರಸದೌತಣಕ್ಕೆ ಈಡಾಗಿದೆ ಅಂತೇಳಿ ನಾನು ಹೇಳ ಬಯಸ್ತಾ ಇದ್ದೀನಿ. ಇದು ಒಂದು ಅದ್ಭುತ ಒಂದು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಮೊಟ್ಟ ಮೊದಲನೇ ಬಾರಿ ಐತಿಹಾಸಿಕ ವಿಜಯಪುರ ನಗರದಲ್ಲಿ ನಡೀತಾ ಇದೆ.
Line, line, fifty to sixty one first line,
national level ಜಡ್ಜ್ಗಳು Kumar Shinde ಹಾಗೂ Shankar Pillai, Mehboob Mehboob sir ಅಂತೇಳಿ ಇವರೆಲ್ಲ ನ್ಯಾಷನಲ್, ಹಾಗೆ ಅರವಿಂದ್ ಬಿ ಎಚ್ ಅಂತೇಳಿ ಇವರು ಕೂಡ ಆಗಮಿಸಿದ್ದಾರೆ.
sixty two to seventy one next line.
ಇವರು ನ್ಯಾಷನಲ್, ಹಾಗೆ ಅದರ ಜೊತೆಗೆ ಇನ್ನೊಬ್ರು international judge ಇದ್ದಾರೆ, Kumar Shinde ಅಂತೇಳಿ International judge ಕೂಡ ಇಲ್ಲಿ ಆಗಮಿಸಿದ್ದಾರೆ.
Spread out yourself, please stand according to your trunk number, spread out.
ಅದರಲ್ಲಿ ಸಂಪೂರ್ಣ ನಿರ್ಣಯಗಳು ಬಹಳ ಬಹಳ ನಿರ್ಣಯಗಳು ಬಹಳ ಅದ್ಭುತವಾಗಿ ನಡೆದಿವೆ. ಯಾರು ಕೂಡ ಡೌಟ್ ಪಡುವಂದೇ ಇಲ್ಲ. ಆ ರೀತಿ ನಿರ್ಣಯಗಳು ಮಾಡ್ತಾ ಇರೋದು ಬಹಳ ಅದ್ಭುತ ಅಂತೇಳಿ ಈ ಮೂಲಕ ನಾನು ಹೇಳ ಬಯಸ್ತಾ ಇದ್ದೀನಿ. ಬಾಲಕೃಷ್ಣ ಅಂತೇಳಿ ಏಷ್ಯಾ ಮತ್ತು ನ್ಯಾಷನಲ್, ಇಂಟರ್ನ್ಯಾಷನಲ್ ಮತ್ತು karnataka ರಾಜ್ಯದ body builder ಅಲ್ಲಿ Winner ಆಗಿರುವಂತವ್ರು ಅವ್ರು ಇವತ್ತು ಗೆಸ್ಟ್ ಆಗಿದ್ದಾರೆ, ಬಟ್ ಅವರು participate ಮಾಡ್ತಿಲ್ಲ.
Spread out, little bit spread out yourself. Judges, are you ready? You have to select the top ten bodybuilders.
ಅದ್ರ ಜೊತೆಗೆ ಇನ್ನೂ ಹಲವಾರು ಬಾಡಿ ಬಿಲ್ಡರ್ಸ್ಗಳು ಇಲ್ಲಿ ಆಗಮಿಸಿರೋದು ಬಹಳ ವಿಶೇಷ.
Judges, ready?
ಅವ್ರನ್ನ ನೋಡುವ ಸೌಭಾಗ್ಯ ನಮ್ಗೆಲ್ಲರೂ ದೊರೀತು ಅಂತೇಳಿ ನಾನು ಹೇಳ ಬಯಸ್ತಾ ಇದ್ದೀನಿ.
vijayapura ಜಿಲ್ಲೆ ಮುದ್ದೇಬಿಹಾಳ ಪಟ್ಟಣದಲ್ಲಿನ ಬನಶಂಕರಿ ದೇವರ ಜಾತ್ರಾ ಮಹೋತ್ಸವ ನಡೆಯಿತು. ಬನಶಂಕರಿ ದೇವಸ್ಥಾನದಲ್ಲಿ ಭಕ್ತರ ಸಮೂಹವೇ ನೆರೆದಿತ್ತು. ಬನಶಂಕರಿ ಜಾತ್ರೆಯ ನಿಮಿತ್ತ ಅಗ್ನಿ ಹಾಯುವ ಕಾರ್ಯಕ್ರಮವು ನಡೆಸಲಾಯಿತು. ಈ ವೇಳೆ ಸಾವಿರಾರು ಭಕ್ತಾದಿಗಳಿಂದ ಅಗ್ನಿ ಹಾಯುವ ಕಾರ್ಯಕ್ರಮ ನಡೆಯಿತು. ಮುದ್ದೇಬಿಹಾಳ ಸುತ್ತಮುತ್ತಲಿಂದ ಭಕ್ತರು ಆಗಮಿಸಿ ಬನಶಂಕರಿ ದೇವಿಯ ಕೃಪೆಗೆ ಪಾತ್ರರಾದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಗಲಿದ ಶ್ರೀಗಳಿಗೆ ಗಣ್ಯಮಾನ್ಯರ ಸಂತಾಪ, ಭಾರತ ರತ್ನ ನೀಡಲು ಒಕ್ಕೂರಲ ಮನವಿ, ಕೇಂದ್ರ ಸಚಿವ, ನಗರ ಶಾಸಕರಿಂದ ಆಗ್ರಹ. ಸಿದ್ದಗಂಗಾ ಶ್ರೀಗಳು ದೇಶದ ಭಾರತ ರತ್ನ, ಮರಣೋತ್ತರವಾಗಿ ಭಾರತ ರತ್ನ ನೀಡಲು ಮನವಿ ಮಾಡಿದ ರೇವಣಸಿದ್ದೇಶ್ವರ ಶ್ರೀ. ಗೋಲ್ಡನ್ ಬೌಡಿಗಳನ್ನು ಕಂಡು ಫಿದಾ ಆದ ವಿಜಯಪುರ ಜನತೆ, ಒಂದಕ್ಕಿಂತ ಒಂದು ಕಟ್ಟು ಮಸ್ತಾದ ಸ್ಪರ್ಧಾಳುಗಳು. ಗುಮ್ಮಟ ನಗರಿಯಲ್ಲಿ ನಡೆಯಿತು ಬೌಡಿ ಬಿಲ್ಡಿಂಗ್. ಭಕ್ತರ ಪರಾಕಾಷ್ಠೆ ಬನಶಂಕರಿ ದೇವಸ್ಥಾನದ ಜಾತ್ರೆ, ಇದು ಮುದ್ದೇಬಿಹಾಳದ ಜಾತ್ರೆ. ಮತ್ತೆ ಎಫ್ ಎಂ ವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato, Envato.